Hi, good morning, welcome back to Roja Achar vlog. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ ವ್ಯಾಲೆಂಟೈನ್ಸ್ ಡೇ ಇದೆ. ಸೊ ನಾವೇನು ಎವ್ರಿ ಇಯರ್ ಏನು ಸೆಲೆಬ್ರೇಷನ್ ಮಾಡೋದಿಲ್ಲ, ಬಟ್ this year ಏನು ಅಂತ ಅಂದರೆ ಸೆಲೆಬ್ರೇಷನ್ ಅಂತ ಏನಿಲ್ಲ. ನನ್ನ ಗಂಡಂಗೆ ನಾನು ಒಂದು ಚಾಲೆಂಜ್ ಕೊಟ್ಟಿದ್ದೀನಿ. ಏನು ಅಂತ ಅಂದರೆ, ನನಗೇನಾದರೂ ನನಗೆ ಇಷ್ಟವಾಗಿರೋ ಫುಡ್ಡನ್ನು ತಿನ್ನಿಸಿ ಅಂತ ಹೇಳಿದ್ದೀನಿ. ಸೊ ನೋಡಿ, ನಾನು ರೆಡ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ನನ್ನ ಹಸ್ಬೆಂಡಿಗೆ, ನನ್ನ ಮಗಳಿಗೂ ಕೂಡ ರೆಡ್ ಹಾಕ್ಸಿದ್ದೀನಿ ನಾನು. ಸೊ ಬನ್ನಿ, ಅವ್ರು ಏನು ಮಾಡ್ತಾರೆ ನನಗೋಸ್ಕರ ಆ್ಯಂಡ್ ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತೀನಿ, ಬನ್ನಿ. ಹಾಯ್ ನೀ,
Hi,
happy Valentine's day.
same to you.
ಎಂತ ಮಾಡ್ತಿದ್ದೀರಾ?
Egg chips
Okay,
special Valentine's Day special, ನನಗೆ ಗೊತ್ತಿರೋ ಅಂಥ ರೆಸಿಪಿ.
ಆ್ಯಕ್ಚುಲಿ ನಾನು ನನಗೆ ನನ್ನ ಫೇವ್ ಬಂದು ಎಗ್. ಸೊ ಎಗ್ಗಲ್ಲಿ ಏನಾದರೂ ಒಂದು ರೆಸಿಪಿ ಮಾಡಿ ಕೊಡ್ರಿ ಅಂತ ಅಂದಿದ್ದೆ, ಅದಕ್ಕೆ ಮಾಡ್ತಾ ಇದ್ದಾರೆ, ಏನೋ ಟ್ರೈ ಮಾಡ್ತಾ ಇದ್ದಾರೆ. ನೋಡೋಣ, ಫಸ್ಟ್ ಟೈಮ್ ನಾನು ಅವ್ರು ಮಾಡೋದು ತಿಂತಾ ಇರೋದು ಎಗ್ಗಲ್ಲಿ. ಸೊ ನೋಡೋಣ ಹೇಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಪಪ್ಪ ಚಿನ್ನಿ ಕುಕ್ಕಿಂಗ್, ಪಪ್ಪ ಕುಕ್ಕಿಂಗ್. ಏನೇನು ಜೋಡಿಸ್ಕೊಂಡಿದ್ದೀರಾ ಹೇಳ್ರಿ?
ನಾವು ಧನಿಯಾ ಪುಡಿ, ಪೆಪ್ಪರ್ ಪುಡಿ, ಆಮೇಲೆ ಇದು ಧನಿಯಾ ಪುಡಿ, ಇದು ಪೆಪ್ಪರ್ ಪುಡಿ, ಇದು
ಯಾವ್ದ್ಯಾವುದು ಫಸ್ಟಿಂದ? ಹಾಂ ಹಾಂ ಜೀರಾ ಪುಡಿ, ಹಾಂ ಹಾಂ
ಜೀರಾ ಪುಡಿ, ಆಮೇಲೆ ಉಪ್ಪು, ಆಮೇಲೆ ಇದು ಹಸಿ ಖಾರದ ಪುಡಿ.
ಖಾರದ ಪುಡಿ.
ಹ್ಞೂ, ಮೊಟ್ಟೆ ಮೂರು ತಗೊಂಡಿದ್ದೀನಿ,
ಇದು ಮೊಟ್ಟೆ ಎಷ್ಟು ತೊಗೊಂಡಿದ್ರಿ? ಮೂರು ತೊಗೊಂಡು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಕಟ್ ಮಾಡಿ ಇಟ್ಕೊಬೇಕು. ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಸೊ ಕೊತ್ತಂಬರಿ ಸೊಪ್ಪು ಬೇಕು ಅಷ್ಟೇ.
ಕೊತ್ತಂಬರಿ.
ಎಣ್ಣೆ
ಓಕೆ, ಮಾಡಿ ನೋಡೋಣ ಹೇಗೆ ಅಂತ ಅಂದ್ಬಿಟ್ಟು. ಓಕೆ, ಫಸ್ಟಿಗೆ ಎಣ್ಣೆ ಹಾಕೊತಾ ಇದ್ದಾರೆ.
ಅಮ್ಮ
ಸಾಕಾ ಒಂದೆರಡು ಸ್ಪೂನ್ ಎಣ್ಣೆ ಅಷ್ಟಕ್ಕೆ? ಇನ್ನೊಂಚೂರು ಬೇಕಾಗತ್ತೆ ಅನ್ಸುತ್ತೆ.
ಸಾಕು, ಆ್ಯಕ್ಚುಲಿ ಸ್ವಲ್ಪ ಡ್ರೈಯೇ ಇರಬೇಕು.
ಓಕೆ, ಹ್ಞೂ
ಈರುಳ್ಳಿ ಹಾಕೋಣ ಇದಕ್ಕೆ. ಸ್ವಲ್ಪ ಈರುಳ್ಳಿ ರೋಸ್ಟ್ ಆಗಬೇಕು, ಕೆಂಪು ಬರೋ ತನಕ, ಸ್ವಲ್ಪ ಕೆಂಪು ಬರೋ ತನಕ ಹುರ್ಕೋಬೇಕು.
ಹ್ಞೂ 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 ಹ್ಞೂ
ಅಮ್ಮ
ಗೈಸ್, ಇಬ್ಬರು ರೆಡ್ ರೆಡ್ ಹಾಕೊಂಡಿದ್ದೀವಿ. ಆ್ಯಕ್ಚುಲಿ ನಾನೇ ಅವರಿಗೆ ಹೇಳಿ ರೆಡ್ ಹಾಕ್ಸಿರೋದು. ಇವತ್ತು ವ್ಯಾಲೆಂಟೈನ್ಸ್ ಡೇ, ಅದಕ್ಕೆ ರೆಡ್ ಹಾಕೊಳ್ರಿ ಅಂತ ಹೇಳ್ಬಿಟ್ಟು ರೆಡ್ ಹಾಕ್ಸಿರೋದು.
ಮೊಟ್ಟೆ ಹಾಕಿ ಎಲ್ಲ ಸ್ಪೈಸಸ್ ಹಾಕಿ ಎಲ್ಲದೂ ಮಿಕ್ಸ್ ಮಾಡಿಬಿಡೋದು.
ಹ್ಞೂ ಹ್ಞೂ ಎಲ್ಲದೂ ಮಿಕ್ಸ್ ಮಾಡಿಬಿಡೋದು.
ಬಾಯ್ಸ್ ರೆಸಿಪಿ ಅಪ್ಪ.
ಓಕೆ, ಚೆನ್ನಾಗಿ ತಿನ್ನೋ ಥರ ಇದ್ದರೆ ಸಾಕು. ಮೊಟ್ಟೆ ಹೆಂಗಿದ್ರು ನಾನು ಆ್ಯಕ್ಚುಲಿ ತಿಂದೇ ತಿಂತೀನಿ. ನನಗೆ ಮೊಟ್ಟೆ ಫೇವ್ ಅಂದರೆ ಫೇವ್. ಅವ್ರು ಅದಕ್ಕೆ ಮೊಟ್ಟೆ ರೆಸಿಪಿನೇ ಮಾಡ್ತೀನಿ. ಆ್ಯಂಡ್ ಈಸಿ ಕೂಡ ಮೊಟ್ಟೆದು. ಸೊ ಇವಾಗ ಮೊಟ್ಟೆ ಹಾಕಿದ್ದಾರೆ ಈರುಳ್ಳಿ ಮೇಲೆ. ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗಿದ ತಕ್ಷಣನೇ ಮೊಟ್ಟೆ ಹಾಕೊಂಡಿದ್ದಾರೆ.
ಆಲ್ should go to ಮೊಟ್ಟೆ ಆ್ಯಂಡ್ ಈರುಳ್ಳಿ ಓನ್ಲಿ.
ಹ್ಞೂ ಬಟ್ ಅದು ಟೊಮೊಟೊ ಬಾಯ್ಲ್ ಆಗಬೇಕು ತಾನೇ?
ಏನು ಅದೇ ಅದೇ ಸ್ಪೆಷಲ್ಲು. ಟೊಮೊಟೊ ಸ್ವಲ್ಪ ಬಾಯ್ಲ್ ಆಗಬೇಕು, ತುಂಬ ಬಾಯ್ಲ್ ಆಗಬಾರ್ದು ಇದಕ್ಕೆ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಬಾಯ್ಸ್ ರೆಸಿಪಿ ಹೇಗಿರತ್ತೆ ಅಂತ ನೋಡಿ.
ಎಸ್, ಬಾಯ್ಸ್ ರೆಸಿಪಿ.
ಎಲ್ಲ ಮಸಾಲೆ ಒಟ್ಟಿಗೆ ಹಾಕೊಂಡ್ಬಿಟ್ರು.
Uh-oh.
ಏನೇನು ಅಂದರೆ ಧನಿಯಾ ಪುಡಿ, ಜೀರಿಗೆ ಪುಡಿ, ಉಪ್ಪು, ಖಾರ ಪುಡಿ, ಸ್ವಲ್ಪ ಪೆಪ್ಪರು. ಈ ಚಾಟ್ ಮಸಾಲೆ ಏನು ಬೇಡವಾ
ಹಾಂ, ಇವೆಲ್ಲ ನಮಗೆ ಸ್ವಲ್ಪ ಹಂಗೆ ಬಾಯಿಗೆ ಸಿಗ್ಬೇಕು ಆ್ಯಕ್ಚುಲಿ.
ಇದಕ್ಕೆ? ಮೆಣಸಿನ್ಕಾಯಿ ಹಾಕೊತಾ ಇದ್ದಾರೆ. ಅದಾದ್ಮೇಲೆ ಟೊಮೊಟೊ. ಸ್ಪೈಸಸ್ ಎಲ್ಲ ಬೇಕಾಗತ್ತಾ? ಸ್ವಲ್ಪ ಪೌಡರ್ಸು ಸಾಕಾ? ಇಷ್ಟೇ ಇರಬೇಕಾ?
ಸ್ವಲ್ಪ ಸ್ವಲ್ಪ ತಗೋ.
ಸ್ವಲ್ಪ ಸ್ವಲ್ಪ ಹಾಕ್ಬೇಕಾ ಇನ್ನೊಂಚೂರಲ್ಲ?
ಹ್ಞೂ,
ಹ್ಞೂ ಅದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಹಾಕಬೇಕು.
ಕೊತ್ತಂಬರಿ
ಟೇಸ್ಟ್ ನೋಡ್ತೀರಾ ಸ್ವಲ್ಪ? ಟೇಸ್ಟ್ ನಾನು ನೋಡ್ತೀನಿ. ಈ ಥರ ಲಾಸ್ಟಿಗೆ ಕೊತ್ತಂಬರಿ ಹಾಕಿ. ಚಿನ್ನಿ ಪಪ್ಪ ಮೊಟ್ಟೆ ತೊಗೊಂಬರ್ತಿದ್ದಾರೆ, ಬಂತು ಕಡ್ರಿ.
ಹಂಗಲ್ಲ ತಿನ್ನಿಸ್
ಎಗ್ ಚಿಪ್ಸ್ ಫಸ್ಟ್ ತೋರಿಸಿ ನೋಡಿ, ಎಗ್ ಚಿಪ್ಸ್. ಹ್ಞೂ ಟೇಸ್ಟ್ ನೋಡೋಣ ಹೆಂಗೆ ಮಾಡಿರ್ತಾರೆ ಅಂತ.
ಸ್ವಲ್ಪ.
ಹ್ಞೂ
ಚೆನ್ನಾಗಿದೆಯಾ?
ಚೆನ್ನಾಗಿದೆ,
ನಾನು ಟೇಸ್ಟ್ ಮಾಡ್ತೀನಿ ಹಂಗೆ.
ಸೂಪರ್ ಸೂಪರ್ ಇತ್ತು ಅದು.
ಎಮ್ಮಿ ಬಂಗರಿ ಎಮ್ಮಿ ನೋಡೋಕ್ಕೇನೆ ಸೂಪರ್ ಆಗಿದೆ. ಆ್ಯಂಡ್ ಬಾಯ್ಸ್ ರೆಸಿಪಿ ನೀವು ಈಸಿಯಾಗಿ ಮಾಡ್ಕೊಬೋದು ಮನೆಯಲ್ಲಿ, ನೋಡೋಣ. ಸೊ ನನಗೆ ವ್ಯಾಲೆಂಟೈನ್, ನಾನು ಹೇಳಿದ್ದೆ ನಿನ್ನೆನೆ ವ್ಯಾಲೆಂಟೈನ್ಸ್ ಡೇ ಸಹ ರೋಸ್ ಕೊಟ್ಟಿಲ್ಲ, ಚಾಕ್ಲೇಟ್ ಕೊಟ್ಟಿಲ್ಲ ಅಂದ್ರೆ ಅಟ್ಲೀಸ್ಟ್ ನನಗೋಸ್ಕರ ಏನಾರ ಒಂದು ಪ್ರಿಪೇರ್ ಮಾಡಿ ಕುಕ್ ಮಾಡಿ ಕೊಡಬೇಕು ಅಂತ ಹೇಳಿದ್ದೆ. ಸೊ ಅದನ್ನ ಫುಲ್ಫಿಲ್ <laughs> ಮಾಡಿದ್ದಾರೆ.
ಬರೀ ಇಷ್ಟೇ ಅಲ್ಲಪ್ಪ, ಇನ್ನೂ ಒಂದಿದೆ ಸರ್ಪ್ರೈಸು.
What?
ಅದ್ಯಾವಾಗ ಮಾಡಿದ್ರಿ ಸರ್ಪ್ರೈಸು? ನಂಗೆ ಗೊತ್ತಿಲ್ದಂಗೆ. ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ನೋಡುವ.
ಏನಿರ್ಬೋದು ಗೆಸ್ ಮಾಡಿ ನೋಡೋಣ ಸರ್ಪ್ರೈಸ್.
ರೋಸ್ ಇರ್ಬೋದು,
ಇನ್ನೊಂದು
chocolate.
Happy Valentine's Day, love you.
Thank you. ನನ್ನ ಫೇವ್ ಚಾಕ್ಲೇಟ್ ಇದು. ಸೊ ನಾನು ಅವಾಗಿಂದಾನು ಕೇಳ್ತಾ ಇದ್ದೆ ನನಗೆ ಫೇವರೇಟ್ ರೋಚರ್ ತಕ್ಕೊಡ್ರಿ ಅಂತ. ಇಲ್ಲಿ ಚಾಕ್ಲೇಟ್ ಇವಳಿಗೂ ಇಷ್ಟ ಇದು ಆ್ಯಕ್ಚುಲಿ. ತೋ
ಇನ್ನೂ ಒಂದಿದೆ. Happy
what
I love you, I love you,
ಇನ್ನೊಂದ್ಸಲಿ ಕೇಳಿಸ್ತಿಲ್ಲ.
love you.
Oh my god.
Yummy. ತುಂಬಾ ಶೈ ನೇಚರ್ ಅವರಿಗೆ. ಲವ್ you ಹೇಳ್ರಿ ಅಂತ ಅಂದ್ರೆ ಹೇಳ್ತಾ ಇರಲಿಲ್ಲ, ಯಾರ ಮುಂದೆನೂ ಅಷ್ಟೇ ಹೇಳ್ತಾ ಇರಲಿಲ್ಲ. ಇವತ್ತು ಇಷ್ಟು ಜನ ನೋಡ್ತಿರ್ತಾನೆ ಹೇಳಿದ್ದೀರಾ. ಆ್ಯಂಡ್ ನನ್ನ ಕಡೆಯಿಂದನೂ ಒಂದು ಸರ್ಪ್ರೈಸ್ ಇದೆ.
ಏನದು?
ವೆಟ್
Surprise!
ನಾನು ಇನ್ನೊಂದು ಚೆಕ್ ಲಿಸ್ಟು ಫುಲ್ಫಿಲ್ ಮಾಡಿದ್ದೀನಪ್ಪ. ನೀನು ಹೇಳ್ತಾ ಇದ್ದೆ ಎಲ್ಲರ ಮುಂದೆ ಪ್ರಪೋಸ್ ಮಾಡುತ್ತಾ, ಮಾಡಿದ್ದೀರಿ ಇವತ್ತು.
ಹತ್ರ ಬರ್ರಿ. ಸೊ ನೀವು ಪ್ರಪೋಸ್ ಮಾಡಿದ್ದಕ್ಕೆ I love you ಅಂತ ನಾನು ನನ್ನ small art I love you too.
Thank you.
Uh-oh.
Oh thank you so much.
ಅದಷ್ಟೇ ಅಲ್ಲ, ನನಗೆ ಓಲ್ಡ್ ಸ್ಕೂಲ್ ಲವ್ ಲೆಟರ್ಸು ಈ ಥರ ಎಲ್ಲ ಸ್ಟೋರಿ ಕೇಳೋಕ್ಕೆ ಇಷ್ಟ ನನಗೆ. ಅವಾಗೆಲ್ಲ ಒಂಥರ ಅದೇ ಅಲ್ಲ ಲೆಟರ್ ಬರೆಯೋದು ಅದೆಲ್ಲ ನನಗೆ ಆ ಥರದ್ದು ಇಷ್ಟ. ನಾನು ಆ್ಯಂಡ್ ಇವಾಗ್ಲೂ ಒಂದೊಂದ್ಸರಿ ಕವನ ಅದೆಲ್ಲ ಬರಿತಿರ್ತೀನಿ. ಆ್ಯಂಡ್ ವ್ಯಾಲೆಂಟೈನ್ಸ್ ಡೇಗೆ ನಾನು ಇವರಿಗೆ ಕೊಡಬೇಕು ಅಂತಲೇ ಕವನ ಬರೆದಿದ್ದೀನಿ, ತಗೊಳ್ಳಿ
Oh thank you.
ಓದಿ.
Let's go.
ಏನಪ್ಪ ಅದು ಕವನ?
ನೀನೇ ಓದು ನೋಡೋಣ.
ಬರ್ದಿರೋದು ನಾನು. ಓದ್ಲಾ?
ಹ್ಞೂ.
ಪ್ರೀತಿಲಿ ಬಿದ್ದಿ ಆಯಿತು ನಾಲ್ಕು ವರುಷ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಪುರುಷ, ಪ್ರೀತಿಯ ಮಗಳಿಂದ ಆಯಿತು ಬಾಳಲ್ಲ ಹರುಷ, ಲವ್ you ಹೇಳುವೆಯ ನೀನು ದಿವಸ, ಯಾರು ನಮ್ಮಿಬ್ಬರ ಮಧ್ಯೆ ತರದಿರಲಿ ಸಂಕಷ್ಟ, ಯಾವತ್ತಿಗೂ ಇರಲಿ ನಮ್ಮಿಬ್ಬರ
ಸಾಮರಸ್ಯ.
ಸಮರಸ್ಯ, ಪ್ರೀತಿಸಿ ತೋರಿಸೋಣ ನಮ್ಮಿಬ್ಬರ ಸಾಮರ್ಥ್ಯ,
Mm-hmm.
ನನ್ನ ಮನಸ್ಸಲ್ಲಿ ಆಗಿರುವೆ ನೀನು ಸೃಷ್ಟಿ, ಸೇರಿ ಮಾಡೋಣ ದೇವರ ಸೃಷ್ಟಿ, ಜೀವನ ಆಗುವುದು ನಮ್ಮಿಬ್ಬರ ಪುಷ್ಟಿ, ಯಾರದು ಬೀಳದಿರಲಿ ನಮ್ಮಿಬ್ಬರಿಗೆ ದೃಷ್ಟಿ, ಇಂದು ನಿನ್ನ ಪ್ರೀತಿಯ rho, love you so much.
Thank you so much, very nice.
ಚೆನ್ನಾಗಿದೆಯಾ ಲೈನ್ಸು?
ಚೆನ್ನಾಗಿದೆ, ತುಂಬ ಪ್ರಾಸಬದ್ಧವಾಗಿ ಚೆನ್ನಾಗಿ ಬರೆದಿದ್ಯಾ.
ಸೊ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಏನು ಅಂತಂದರೆ ಬರೀ ಕುಕ್ಕಿಂಗ್ ಒಂದೇ ನಾ ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು. ಇವ್ರು ಚಾಕ್ಲೇಟ್ ತರೋದು ಗೊತ್ತಿರಲಿಲ್ಲ, ಏನೂ ಇಲ್ಲ.
ಹ್ಞೂ,
ಆ್ಯಂಡ್ ಇವರಿಗೂ ಗೊತ್ತಿಲ್ಲ ನಾನಿದು ಬರ್ದಿಟ್ಟಿದ್ದು.
ಇದು ಬರ್ದಿರೋದು ಗೊತ್ತಿಲ್ಲ. ಹೌದು,
ಆ್ಯಕ್ಚುಲಿ ಅವ್ರು ಕುಕ್ಕಿಂಗ್ ಮಾಡ್ಕೊ ತೊಗೊಂಬಂದಾಗ ಕೊಡೋಣ ಇದು ಸೆಂಟೆನ್ಸ್ ನಾನು ಬರ್ದಿರೋದು ಅಂತ ನಾನು ಅಂದ್ಕೊಂಡಿದ್ದು, ಐಡಿಯಾ ಇದ್ದಿದ್ದು.
ಅದು ಈ ಥರ ಎಲ್ಲ ಮಾಡಿದ್ದಾಳೆ. ಹೋಮ್ ಮೇಡಲ್ಲೇ ಕ್ರಾಫ್ಟ್, ಹೋಮ್ ಮೇಡ್ ಕ್ರಾಫ್ಟ್ ಚೆನ್ನಾಗಿ ಮಾಡ್ತಾಳೆ ನನ್ನ ಹೆಂಡತಿ ಆ್ಯಕ್ಚುಲಿ.
ಆ್ಯಂಡ್ ನನಗೆ ಕವನ ಈ ಥರ ಬರೆಯೋದು, ಈ ಥರ ಏನೋ ತಲೆಗೆ ಬಂದ್ರೂ ಅದು ಲೈನ್ಸ್ ಬರಿತಾ ಇರ್ತೀನಿ ನಾನು.
Yes?
And ಚೆನ್ನಾಗಿತ್ತಾ?
art ಚೆನ್ನಾಗಿತ್ತು.
ಆ್ಯಂಡ್ ನೀವು ಮಾಡಿದ್ದು ಎಗ್ ಚಿಪ್ಸ್ ಕೂಡ ತುಂಬ ಚೆನ್ನಾಗಿತ್ತು. And thank you so much for the chocolate. ಹೀಗೆ ನಾವಿಬ್ಬರು ನಗಡ್ ನಗಾಡ್ತಾ ಅಲ್ಲ ನಗ್ತಾ ನಗ್ತಾ ಇರೋಣ.
ಹಿಂಗೆ.
ಓಕೆ, ಆ ಕಡೆ ಆ ಕಡೆ ಕೈ.
Yeah,
so ಚೆನ್ನಾಗಿತ್ತು. ಸೊ ನಮ್ಮ ಕಡೆಯಿಂದ ಎಲ್ಲರಿಗೂ, ಬರೀ ಲವರ್ಸಿಗೆ ಅಷ್ಟೇ ಅಲ್ಲ, ಅಪ್ಪ ಅಮ್ಮ, ಸಿಬ್ಲಿಂಗ್ಸು ಎಲ್ಲರದು pure love, grand mothers grand father ಎಲ್ಲರದು ಪ್ಯೂರ್ ಲವ್ ಇರುತ್ತೆ. ಸೊ ಯಾರ್ಯಾರು ಪ್ಯೂರ್ ಲವ್ ಎಲ್ಲ ಮಾಡ್ತಾ ಇದ್ದೀರ ಅವರಿಗೆಲ್ಲರಿಗೂ ನಮ್ಮ ಕಡೆಯಿಂದ happy Valentine's day.
happy Valentine's day.
ಎಲ್ಲರೂ ಖುಷಿಯಾಗಿ ಪ್ರೀತಿಯಿಂದ ಎಲ್ಲರ ಜೊತೆನೂ ಇರ್ರಿ ಅಂತ ಹೇಳ್ತಾ ನಾನು ಇವತ್ತಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಿಗೆ ಬರೋ ತನಕ ವೇಟ್ ಮಾಡ್ತಾಯಿರಿ, ಇನ್ನೂ ಚೆನ್ನಾಗಿರೋ ಕಂಟೆಂಟ್ ಇಟ್ಕೊಂಡು ಬರ್ತೀನಿ. ಆ್ಯಂಡ್ ನನಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲಿಗೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆ್ಯಂಡ್ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. And some of my friends ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನನಗೆ ಸಜೆಷನ್ ಕೊಡ್ತಾ ಇದ್ದಾರೆ, ಇಲ್ಲ ಹೀಗೆ ಮಾಡು ಹೀಗೆ ಮಾಡು ಅಂತ. As I am a new to YouTube. So ನನಗೆ ಇನ್ನೊಂದಿಷ್ಟು ಸಜೆಷನ್ ಬೇಕಾಗತ್ತೆ. ಸೊ ನಾನು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದೀನಿ ಅನ್ನೋದು ಸಜೆಷನ್ನಿಂದಾನೇ ಗೊತ್ತಾಗುತ್ತೆ. ಸೊ ಅದನ್ನು ನಾನು ಸಜೆಷನ್ ಕೊಟ್ಟರು ನಾನು ಅದನ್ನು ಅಪ್ಲೈ ಮಾಡ್ತೀನಿ ನಂದು ನೆಕ್ಸ್ಟ್ ಬರೋ ವೀಡಿಯೋಸ್ಗಳಲ್ಲಿ. ಸೊ ನಾನು ಇನ್ನೂ ಎಲ್ಲಿ ಇಂಪ್ರೂವ್ ಆಗಬೇಕು, ಇನ್ನೂ ಏನೇ ನಾನು ಕರೆಕ್ಷನ್ ಮಾಡ್ಕೊಬೇಕು, ಸೊ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಲ್ಲಿ ಏನಾರ ಮಿಸ್ಟೇಕ್ ಇತ್ತು ಅಂತ ಅಂದರೆ ನಾನು ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಬರೋ ತನಕ ಸಿ you, bye. So ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
Thank you.
You.